ತಲಹರಟೆ ಗಿರಾಕಿ, ಅವನ ಯಾವನ್ಗ ತಲೆ ಕೆಟ್ಟಿರ್ಬೇಕಾ Kamal Haasan? 54 ಅಕ್ಷರ ಇರುವಂಥ ನಮ್ಮ ಭಾಷೆ, 18 ಅಕ್ಷರ ಇರುವಂಥ ನಿಮ್ಮ ಭಾಷೆ. ನಿಮ್ಮ ತಮಿಳಿಗೆ ಒಂದೇ ಒಂದು ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ. ಮಕ್ಕಳು ನುಡಿದರೆ ಸಕ್ಕರೆಯಂತೆ, ಅಕ್ಕರೆ ನುಡಿಗಳು ಮುತ್ತುಗಳಂತೆ. ನೀನಲ್ಲ, ನಿಮ್ಮ ಅಪ್ಪ ಅಲ್ಲ, ನಿಮ್ಮ ತಾತ ಅಲ್ಲ, ಅವ್ರು ಹುಟ್ಟಕ್ಕೆ ಮುಂಚೆಯಿಂದ ಇರುವಂಥ ಭಾಷೆ ನಮ್ಮ ಕನ್ನಡ. ನೀವು ಟೋಟಲ್ ಹಿಂದೂ ವಿರೋಧಿ, ಆಂಟಿ ಹಿಂದೂ, ಲೆಫ್ಟಿಸ್ಟ್ ಮನಸ್ಥಿತಿ ಅನ್ನುವಂತ ಈಗಾಗಲೇ ಪ್ರೂವ್ ಮಾಡ್ಬಿಟ್ಟಿದ್ದೀರಾ. ತಲೆ ನಾವ್ಯಾಕೆ ಬಾಗ್ಬೇಕು? ಕಾವೇರಿ ನೀರನ್ನ ಕುಡಿದು ಬದುಕ್ತಾ ಇರುವಂಥವ್ರು ನೀವು. ಕನ್ನಡಿಗರನ್ನ ಎದುರಾಕೊಂಡವ್ರು ಯಾರೂ ಇಲ್ಲ. ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ನಿನ್ನೆ thug life ಅನ್ನುವಂಥ ಒಂದು ಸಿನಿಮಾದ ಪ್ರಮೋಷನಲ್ ಈವೆಂಟಲ್ಲಿ, I think cinema ನಟ ಯಾರೋ ತಮಿಳು ನಟ Kamal Haasan ಅನ್ಸುತ್ತೆ. ಆ ಯಪ್ಪಂಗೆ ಒಂಚೂರು ಈ ಪ್ರಚಾರದ ಹುಚ್ಚು, ಪ್ರತಿ ಸಿನಿಮಾ ಸಂದರ್ಭ ಏನಾದ್ರು ಒಂದು ಕಾಂಟ್ರವರ್ಷಿಯಲ್ ಹೇಳಿಕೆಗಳನ್ನ ಕೊಟ್ಟು ಕಾಂಟ್ರವರ್ಸಿಯಿಂದ ಗುರುತಿಸ್ಕೊಂಡು ನ್ಯೂಸ್ ಆಗಿ ತನ್ನ ಸಿನಿಮಾವನ್ನು ಓಡಿಸ್ಕೊಳ್ಳುವಂಥ ಹುಚ್ಚಾಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ವಯಸ್ಸಾಗ್ತಾ ಇದೆ, ಅಲ್ಲಿ ಇಲ್ಲಿ ವರ್ಷಕ್ಕೊಂದು ಸಿನಿಮಾ ಸಿಗ್ತಾ ಇದೆ, ಆ ಸಿನಿಮಾನ ಹೆಂಗಾರು ಮಾಡಿ ಓಡಿಸ್ಬೇಕು ಅಂತ ಈ ಥರದ ಪ್ರಚಾರದ ತೆವಲಿರುವಂತಹ ಸೋಕಾಲ್ಡ್ ಬಹುಭಾಷಾ ನಟ Kamal Haasan. ಈ ಪ್ರಚಾರದ ಗಿರಾಕಿ Kamal Haasan ನಿನ್ನೆ ಒಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ಬರೀ ಕಾಂಟ್ರವರ್ಸಿ ತನ್ನ ಪ್ರಚಾರ ಆಗಿದ್ದಿದ್ರೆ ಏನೋ ಅಂತ ಬಿಟ್ಬಿಡ್ಬೋದಾಗಿತ್ತು. ಆದರೆ ಆ ಮನುಷ್ಯ, ಆ ತಲಹರಟೆ ಗಿರಾಕಿ ಮಾತಾಡಿರುವಂಥದ್ದು ನಮ್ಮ ಹೆಮ್ಮೆಯ ಮಾತೃಭಾಷೆ, ನಮ್ಮ ರಾಜ್ಯದ ಭಾಷೆ ಆಗಿರುವಂತಹ, ಬಹುಕಾಲದ ಇತಿಹಾಸ ಇರುವಂತಹ, 144 ವರ್ಷಗಳು ಅಧಿಕ ಇತಿಹಾಸ ಇರುವಂತಹ ನಮ್ಮ ಹೆಮ್ಮೆಯ ಮಾತೃಭಾಷೆ ಕನ್ನಡದ ವಿಚಾರವಾಗಿ ಆ Kamal Haasan ಹೇಳ್ತಾರೆ ಆ ಒಂದು ಇವೆಂಟಲ್ಲಿ, ನಿಮ್ಮ ಕನ್ನಡ ಭಾಷೆ ಹುಟ್ಟಿರುವಂಥದ್ದು ನಮ್ಮ ತಮಿಳಿನಿಂದ ಅನ್ನುವಂಥ ಒಂದು ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ. ಅವನು ಯಾವನ್ಗ ತಲೆ ಕೆಟ್ಟಿರ್ಬೇಕಾ ಕಮಲ್ ಹಾಸನ್ಗೆ? 54 ಅಕ್ಷರ ಇರುವಂಥ ನಮ್ಮ ಭಾಷೆ, 18 ಅಕ್ಷರ ಇರುವಂಥ ನಿಮ್ಮ ಭಾಷೆ, 8 ಜ್ಞಾನಪೀಠ ಪ್ರಶಸ್ತಿ ಪಡ್ಕೊಂಡಿರುವಂಥದ್ದು ನಮ್ಮ ಭಾಷೆ, ನಿಮ್ಮ ತಮಿಳಿಗೆ ಒಂದೇ ಒಂದು ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ. ಜ್ಞಾಪಕ ಇಟ್ಕೊಳ್ಳಿ. ಎಷ್ಟು ಜನ ಕವಿಗಳು ಬೇಕು, ಎಷ್ಟು ಸಮೃದ್ಧವಾದಂತಹ ಭಾಷೆ ನಮ್ದು, ಎಂತೆಂಥ ಸಾಹಿತ್ಯ ಇದೆ, ಎಂತೆಂಥ ಕಲಾ ಪ್ರಕಾರಗಳಿದೆ, ಎಂಥ ವೈಭವೋಪೇತವಾದಂತಹ ಸಮೃದ್ಧವಾದಂತಹ ಭಾಷೆ ನಮ್ಮ ಕನ್ನಡ. ಮಕ್ಕಳು ನುಡಿದರೆ ಸಕ್ಕರೆಯಂತೆ, ಅಕ್ಕರೆ ನುಡಿಗಳು ಮುತ್ತುಗಳಂತೆ ಅನ್ನುವಂಥ ಒಂದು ಹಾಡಿದೆ, ಹಾಡಿನ ಸಾಲಿದೆ. ನಮ್ಮ ಕನ್ನಡ ಭಾಷೆಯಲ್ಲಿ ಒಂದು ಲಾಲಿತ್ಯ ಇದೆ, ಇಂಪಿದೆ, ಎಂಥವರಿಗೂ ಅರ್ಥ ಆಗುವಂತಹ ಸುಲಭವಾದಂತಹ ಸರಳವಾದಂತಹ ಭಾಷೆ. ನೀನಲ್ಲ, ನಿಮ್ಮ ಅಪ್ಪ ಅಲ್ಲ, ನಿಮ್ಮ ತಾತ ಅಲ್ಲ, ಅವ್ರು ಹುಟ್ಟಕ್ಕೆ ಮುಂಚೆಯಿಂದ ಇರುವಂತಹ ಭಾಷೆ ನಮ್ಮ ಕನ್ನಡ. ಜ್ಞಾಪಕ ಇಟ್ಕೊಳ್ಬೇಕು. ನೀವೇನಾದ್ರೂ ಸುದ್ದಿ ಆಗಬೇಕು ಅಂತ ಹೇಳಿದ್ರೆ ನಿಮ್ಮ ಸಿನಿಮಾ ಮುಖಾಂತರ ಸುದ್ದಿಯಾಗಿ Kamal Haasan ಅವರೇ, ಈ ತರ ನ್ಯೂಸ್ ಆಗಬೇಕು ಅಂತ ಮಾತಾಡೋದಲ್ಲ.
ನಿಮ್ಮ ಯೋಗ್ಯತೆಗೆ ಒಂದು ಕಾಲ್ ಸೀಟ್ ತಗೊಳಕ್ಕಾಗಿಲ್ಲ ತಮಿಳ್ನಾಡಲ್ಲಿ ಚುನಾವಣೆಗೆ, ಅಲ್ಲಿ ಇಲ್ಲಿ ಡೈಲಾಗ್ ಹೊಡ್ಕೊಂಡು ತಿರುಗಾಡಿದ್ರಿ ನೀವು, ಒಂದು ಕಾಲ್ ಸೀಟ್ ಸಿಗ್ಲಿಲ್ಲ. ತಮಿಳ್ನಾಡು ಜನನೇ ರಿಜೆಕ್ಟ್ ಮಾಡಿ ಬಿಸಾಕಿದ್ದಾರೆ ನಿಮ್ಮನ್ನ, ನಮಗ್ ಬೇಕಾಗಿಲ್ಲ ಈ ಕಮಲ್ ಹಾಸನ್ ಅಂತ. ಈಗೇನೋ ನಾಚಿಕೆ ಬಿಟ್ಕೊಂಡು ಆ DMK ಜೊತೆಗೇನೋ ಹೊಂದಾಣಿಕೆ ಮಾಡ್ಕೊಂಡು ರಾಜ್ಯಸಭಾ ಸದಸ್ಯ ಆಗೋಕೆ ಹೊರಟಿದ್ರೆ ನೀವು ಟೋಟಲ್ ಹಿಂದೂ ವಿರೋಧಿ, ಆಂಟಿ ಹಿಂದೂ, ಲೆಫ್ಟಿಸ್ಟ್ ಮನಸ್ಥಿತಿ ಅನ್ನುವಂತ ಈಗಾಗಲೇ ಪ್ರೂವ್ ಮಾಡ್ಬಿಟ್ಟಿದ್ದೀರಾ. ಮತ್ತೆ ಮತ್ತೆ ದಯವಿಟ್ಟು ಪ್ರೂವ್ ಮಾಡಬೇಡಿ. ಬೇಸರ ಆಗಿದ್ದೇನು ಅಂತ ಹೇಳಿದ್ರೆ, ಈ ಒಂದು ಇವೆಂಟ್ಗೆ ನಮ್ಮ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವ್ರನ್ನ ಗೆಸ್ಟ್ ಆಗಿ ಕರೆದಿರ್ತೀರಾ. ನಮ್ಮ ಹೆಮ್ಮೆಯ ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಮಗ ಶಿವರಾಜ್ ಕುಮಾರ್ ಅವರ ಮುಂದೆ ನೀವು ಈ ತರದ ಒಂದು ಹೇಳಿಕೆ ಹೇಳ್ತೀರಾ ಮತ್ತು ತಲೆ ಬಾಗಲೇಬೇಕು ಅಂತ ಹೇಳ್ತಾರೆ. ರೇ, ತಲೆ ನಾವ್ಯಾಕೆ ಬಾಗಬೇಕು, ತಲೆ ಕೆಟ್ಟಿದ್ಯಾ ನಮ್ಗೇನಾದ್ರು? ಅಂತ ಸಂದರ್ಭ ಎಂತೆಂಥವರೇ ಬಂದ್ರು ನಿಮ್ಮಂಥವ್ರನ್ನ ಸಾವಿರಾರು ಜನ ನೋಡಿದೇವೆ ನಾವು. ಖಂಡಿತ ಕನ್ನಡಿಗರು ತಲೆ ಬಗ್ಗಿಸುವಂತ ಕೆಲಸವನ್ನ ಮಾಡೋದಿಲ್ಲ, ಖಂಡಿತ ಮಾಡೋದಿಲ್ಲ. ನಿಮಗೆ ಇಷ್ಟು ಪೊಗರಿರಬೇಕಾದ್ರೆ ನಾವು ನಮ್ಮ ರಾಜ್ಯದಿಂದ ಬಿಟ್ಟಿರುವಂತಹ ಕಾವೇರಿ ನೀರನ್ನ ಕುಡಿದು ಬದುಕ್ತಾ ಇರುವಂಥವ್ರು ನೀವು. ನಾವು ಕಾವೇರಿ ನೀರು ಬಿಡದೇ ಇದ್ರೆ ನೀವು ಸತ್ತೋಗ್ತಾ ಇದ್ರಿ ಅಲ್ವಾ? ನಾವಂಗೆ ಹೇಳ್ಬೋದಲ್ವಾ, ನನ್ನ ಮಕ್ಕಳು ನಮ್ಮ ನೀರು ಕುಡ್ಕೊಂಡು ಬಿದ್ದಿದ್ದಾರೆ ಅಂತ ಅನ್ಬಿಟ್ಟು. ಕಮಲ್ ಹಾಸನ್ ಅವರೇ, ತಾವು ದೊಡ್ಡ ಒಂದು ತಪ್ಪು ಮಾಡಿದಿರ, ಕನ್ನಡಿಗರನ್ನ ಕೆಣಕಿದ್ದೀರಾ. ವಿ ರಿಕ್ವೆಸ್ಟ್, ಯಾರು ಗಂಡಸರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ದಿಟ್ಟ ನಿರ್ಧಾರವನ್ನ ತಗೊಳ್ಳುವಂಥವ್ರು ಇದ್ರೆ, ಇದು ಸೋಕಾಲ್ಡ್ ಚೇಂಬರ್ ಇದೆ, ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಇದೆ, ಥಿಯೇಟರ್ ಓನರ್ಸ್ ಇದ್ದಾರೆ, ನಿಮ್ಮ ನಿಮ್ಮ ಲಾಭವನ್ನ ಬಿಟ್ಟು ಇಲ್ಲಿನ ನೀರು ಕುಡ್ದಿದ್ದೀರಾ, ಅನ್ನ ತಿಂದಿದ್ದೀರಾ, ನಿಮಗೇನಾದ್ರೂ ಚೂರಾದ್ರೂ ಕನ್ನಡ ನಾಡಿನ ಮೇಲೆ, ಕನ್ನಡ ಭಾಷೆಯ ಮೇಲೆ ಅಭಿಮಾನ ಇತ್ತು ಅಂತ ಹೇಳಿದ್ರೆ, ಈ ಮನುಷ್ಯ ಇವನ್ ಇದಾನಲ್ಲ, ಇವನ್ ಕಮಲ್ ಹಾಸನ್ ಪಿಕ್ಚರ್ ಬರ್ತಾ ಇದೆ thug life ಅನ್ನುವಂಥದ್ದು, ಅದನ್ನ ಖಂಡಿತವಾಗ್ಲೂ ಕರ್ನಾಟಕದಿಂದ ಬ್ಯಾನ್ ಮಾಡಬೇಕು. ಯಾವುದೇ not even A single ಥಿಯೇಟರ್ನಲ್ಲಿ ಈ ಕಮಲ್ ಹಾಸನ್ ಅವರ ಥಗ್ ಲೈಫ್ ಸಿನಿಮಾ ರಿಲೀಸ್ ಆಗಕ್ ಬಿಡಬಾರ್ದು. ಮತ್ತೆ ಆ ಮನುಷ್ಯನ ಇತ್ತೀಚೆಗೆ ತಾವು ಎಷ್ಟೋ ಜನ ಬ್ಯಾನ್ ಮಾಡಿದ್ರಿ, ಒಂದಷ್ಟು ನಿರ್ಧಾರಗಳನ್ನ ತಗೊಂಡ್ರಿ, ಈ ಮನುಷ್ಯನ ವಿರುದ್ಧವಾಗಿ ಒಂದು ದಿಟ್ಟವಾದಂಥ ನಿರ್ಧಾರ ತಗೊಳ್ಬೇಕು. ನಮಗ್ Kamal Haasan as an actor ಬಹಳ ಖುಷಿ ಇದೆ, ಅದ್ಭುತವಾದಂತಹ ನಟ, ಅದ್ಭುತವಾದಂತಹ ಡ್ಯಾನ್ಸರ್. ಸಿನಿಮಾ ಬೇರೆ, ರಾಜಕೀಯ ಬೇರೆ. ಈ ಥರದ ನಮ್ಮ ಸೂಕ್ಷ್ಮ ಏನ್ ಹೇಳ್ತಾರೆ ನಿಮಗೆ ಎಮೋಷನಲ್ ಪಾಯಿಂಟ್ಸ್ ಅಂತ ಹೇಳ್ತೀವಿ, ಇದನ್ನ ಕೆಣಕಿ ಉಳಿದವರಂತೂ ಖಂಡಿತ ಯಾರು ಇಲ್ಲ. ಅದರಲ್ಲೂ ಕರ್ನಾಟಕದಲ್ಲಿ ಕನ್ನಡಿಗರನ್ನ ಎದುರಾಕೊಂಡವ್ರು ಯಾರೂ ಇಲ್ಲ. ಖಂಡಿತ ವಿ ಇನ್ಸಿಸ್ಟ್, ಆದಷ್ಟು ಬೇಗ ಕಮಲ್ ಹಾಸನ್ ಅವರಿಗೆ ತಕ್ಕನಾದಂತಹ ಪಾಠವನ್ನ ಕಲಿಸಲೇಬೇಕು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.